ನಮಸ್ಕಾರ ರೀ ನಮ್ಮ ರೈತ ಬಾಂಧವ್ರಿಗೆ. ಇವತ್ತು ಮುಂಗಾರಿ ಬಿತ್ತಾಕ ಹೊಂಟೀವಿ. ನಮ್ದು ಮೊದಲನೇ ಹೊಲ ಇದು. ಇವತ್ತು ಎರಡು ಎತ್ತಿನ ಎರಡು ಹೋರ್ಗಳು ತೊಗೊಂಡು ಹೊಂಟೀವಿ ರೀ. ನಮ್ಮ ಕಾರ್ತಿಕಿನ ಹೋರಿ ನೋಡ್ರಿ, ಮೈ ಹೆಂಗೆ ತಿಕ್ತಾನ ನಾವು ಕಾರ್ತಿಕ.
ಈ ತರ ಲೈಫ್ ಬ್ರೋ ಕೋಟಿ ಕೊಟ್ಟರು ಸಿಗಲ್ಲ.
ಕೆಲವೊಂದ್ಸಲ ನಮಗೆ ಲಕ್ಷಾಂತರ ರೂಪಾಯಿ ಕಾರಲ್ಲಿರುವಂತ ಕಂಫರ್ಟಬಲ್ ಸೀಟ್ ಮೇಲೆ ಕೂರೋಕ್ಕಿಂತ ಜಾಸ್ತಿ ಖುಷಿ ಈ ತರ ಜಾಗಗಳಲ್ಲಿ ಸಿಗುತ್ತೆ.
ಹೊಲಕ್ಕೆ ಹೋಗೋಣ ಬರ್ರಿ, ಚಕಡಿ ತಗೊಂಡ.
ಆಗಸದಿಂದ ಇಳಿಯಲೇಬೇಕು, ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು. ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನಾದರು, ಏನ ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರು. ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನಾದರು, ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರು. ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ, ಅಯ್ಯೋ ಹೆಮ್ಮಾರಿಯೇ. ಹೇ ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.
ಈಗ ಹೊಲ ರೀಚ್ ಆದಿ ನೋಡ್ರಿ. ಈಗ ಹೊಲ ತೋರಿಸ್ತೇನೆ ಬರ್ರಿ ನಮ್ದು ಹೆಂಗೈತೆ ಅನ್ನೋದು. ಸಡ್ಡಿ ಬಟ್ಲ ಬಿಗ್ಯಾಕ ರೆಡಿ ಮಾಡಾಕತ್ತಾರ ನೋಡ್ರಿ ನಮ್ಮ ಅಪ್ಪಾರ ನಮ್ಮ ಅಣ್ಣ. ಮತ್ತು ನೋಡೋಣ ಬರ್ರಿ ಹೆಂಗೆ ಬಿಗಿತಾರ.
ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ. ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು, ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆಗೆ ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ, ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ, ಜೈ ರೈತನಿಗೆ.
ಇಲ್ಲಿ ದೇವರದಾನ್ರಿ ಇರನ ಹೊಲ್ದಾಗ, ಅವ್ನು ಪೂಜೆ ಮಾಡೇ ಬಿತ್ತಬೇಕಲ್ರಿ, ಅದಕ್ಕೆ ಪೂಜೆ ಮಾಡಿ ಬಿತ್ತಾಕೊಂಡೆ ನೋಡ್ರಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ ಪ್ರತಿ ಉಸಿ.
ಇವರನೆ ನುಡಿದೈತಿ.
ಮಿನಿ ಜಾಡ್ನಿ ತೊಗೊಂಡು ರೆಡಿ ಮಾಡಾಕತ್ತಾನ್ರಿ ನಮ್ಮ ಅಣ್ಣ. ಈಗ ಮಿನಿ ಉಚ್ಚಿ ಎಲ್ಲ ಕಟ್ತಾನ್ರಿ. ವಿಡಿಯೋ ಹಾಕ್ತೀನಿ ನೋಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ, ರೈತ ರಾಷ್ಟ್ರದ ಬೆನ್ನೆಲುಬು ತಿಳಿಯೇಣಿ, ರೈತ ರಾಷ್ಟ್ರದ ಬೆನ್ನೆಲುಬು. ಸಿಟ್ಟ್ಯಾಕ ನನ್ನ ನಾಯೇನ ಮಾಡೇನ, ಮನಸ್ಸಿನ ಮಾತ ಹೇಳ. ನಾ ಬಡುವ ಅಂತ ನೀ ತಿಳದಿಯೇನ, ನಾ ಬಡುವ ಅಂತ ನೀ ತಿಳದಿಯೇನ, ಕೈ ಹಿಡಿದು ನಡೆಸಲೇನ ನನ್ನಲ್ಲೇ, ಕೈ ಹಿಡಿದು ನಡೆಸಲೇನ.
ಎತ್ತಿನ ಪೂಜೆ ಮಾಡಿ ಬಿತ್ತಾಕ ಶುರು ಹಚ್ಚೋಣ ಬರ್ರಿ.
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ.
ಶೇಂಗಾ ಬೀಜ ನಮ್ಮ ಅಪ್ಪಾರ ಹಾಕೊಂಡ್ರ, ಗೊಬ್ಬರ ನಾ ಹಾಕೊಳತೀನಿ ನೋಡ್ರಿ. ನೋಡ್ರಿ, ನಮ್ಮ ಹುಲಿಗಳು ಬ್ಯಾಸಾಳಕ್ಕೆ ರೆಡಿ ಆಗತ್ತಾವ ಎರಡು. ಹೆಂಗದ ನೋಡ್ರಿ. ಇಲ್ಲಿ ದೊಡ್ಡ ಹುಲಿಗಳು ಅದಾವ್ರಿ ಬಿತ್ತಾಕ.
ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ, ರೈತ ರಾಷ್ಟ್ರದ ಬೆನ್ನೆಲುಬು ತಿಳಿಯೇಣಿ, ರೈತ ರಾಷ್ಟ್ರದ ಬೆನ್ನೆಲುಬು. ಸಿಟ್ಟ್ಯಾಕ ನನ್ನ ನಾಯೇನ ಮಾಡೇನ, ಮನಸ್ಸಿನ ಮಾತ ಹೇಳ. ನಾ ಬಡುವ ಅಂತ ನೀ ತಿಳದಿಯೇನ, ನಾ ಬಡುವ ಅಂತ ನೀ ತಿಳದಿಯೇನ, ಕೈ ಹಿಡಿದು ನಡೆಸಲೇನ ನನ್ನಲ್ಲೇ, ಕೈ ಹಿಡಿದು ನಡೆಸಲೇನ.